ಬೀಗ್ರೆ, ನಾನು ಒಬ್ಳಿಗೆ ಹಿಕ್ ಕೂರಿಸ್ಬಿಟ್ಟು ನೀವು ಬಾಳ್ನೆಲ್ಲ ಹಡ್ಬಿಟ್ಟು ನೀವು ಹಂಗೆ ಕೂತ್ಕೊಂಡ್ರಂಗೆ ಬೇಜಾರಾಗಿಲ್ವಾ? ನೀವು ಬನ್ನಿ ಊಟ ಮಾಡ್ಕೊಳ್ಳಿ. ಅಯ್ಯೋ ಇಲ್ಲ ಕತ್, ಊಟ ಮಾಡಿ. ನಾವು ಇಷ್ಟು ಬೇಗನೆ ಊಟ ಮಾಡೋಕ್ಕಿಲ್ಲ, ಒತ್ತಾಯ್ತದೆ. ಆಮೇಲೆ ಇವ್ರ ಮಾವ ಬರಬೇಕು, ರವಿ ರವಿ ಬರಬೇಕು. ಆಮೇಲೆ ಆಮೇಲೆ ಊಟ ಮಾಡ್ತೀನಿ ನಾನು. ಊಟ ಮಾಡಿ ನೀವು. ದೇವಿ, ನೀನು ಊಟ ಮಾಡ್ಕೊಳಂಗಿದ್ರೆ ಬೇಕಾದ್ರೆ ನಿಮ್ಮ ಅವ್ವನ ಜೊತೆ ಊಟ ಮಾಡ್ಕೊ. ಅತ್ತೆ ಇಲ್ಲ ಕತೆ ಬಿಡಿ, ಅವ್ರು ಬಂದ್ಮೇಲೆ ಮಾಡ್ತೀನಂತೆ. ಎಲ್ಲ ಬರೋದು ಬಂದ್ರಿ ಐಕ್ಲೂ ಕರ್ಕೊಂಡು ಹಾಂ ಒಂದು ಎರಡು ಮೂರು ದಿವಸ ಇರೋದ ಅಂದನೆ ಹೇಳ್ಬಿಟ್ಟು ನೀವು ಈಗ ಬಂದ್ಬಿಟ್ಟು ಹಿಂಗೆ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ, ಆಯ್ತು ಸರಿಯಾ? ಅವ್ರನ್ನು ಕರ್ಕೊ ಬರ್ಬೇಕು ತಾನೇ? ಹೇಳಿದ್ರೆ ಐಕ್ಳು ನೀವೇ ಮಾಡ್ತಾ ಕೂತಿದ್ದೀರಿ, ಐಕ್ಲನ್ ಬಿಟ್ಬಿಟ್ಟು ಬಂದೀನಿ ಬಿಟ್ಬಿಟ್ಟು ಬಂದೀನಿ ಅಂತ. ಭಾರಿ ದೂರ ಇದ್ದದ, ಬೇಕಾರೆ ಕರ್ಸ್ಕೊಳಕಾಯ್ತದೆ ಬಿಡಿ, ಅದಕ್ಕೇನಂತೆ. ಬೀಗ್ರೆ ಇಲ್ಲ ಕತೀರಿ, ಇನ್ನೊಂದು ದಿವಸ ಬರ್ತೀನಿ ಅಂತ ಕರ್ಕೊಂಡು ಸುಮ್ಮನಿರಿ. ನಾನು ಇನ್ನೊಂದು ವಾರ ಆದಮೇಲೆ ಬರೋದ, ತಿಂಡಿ ತರ್ತೆ ಏನಾರು ಮಾಡ್ಕೊಂಡು ಅಂತ ನಾನು ಅನ್ಕೊಂಡಿದ್ದೆ. ಕಾವೇರಿ ಅಕ್ಕ ಫೋನ್ ಮಾಡಿತ್ತು, ಸರಿಲ್ವಂತೆ ಕನಕ ಕನವ ಅಂತ ಅಂತು. ಆಗ ನನಗೆ ಕೆಲಸದಿಂದ ರಾತ್ರಿ ಬಂದಲ್ಲ, ರಾತ್ರಿ ನಾನು ನಿದ್ದೆನೇ ಬರಲಿಲ್ಲ. ರಾತ್ರಿನೇ ಬರೋದಂದ್ರೆ ಅಷ್ಟೊತ್ತು ಬಸ್ಸು ಇಲ್ಲ, ಏನೂ ಇಲ್ಲ, ಒಂದು ಆಟನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಅದಕ್ಕೆ ಬೆಳಿಗ್ಗೆ ಬರೋಕಾಯ್ತದೆ ಅಂದ್ಬಿಟ್ಟು ಬೆ ಐಕ್ಳಿಗೆ ಅಡುಗೆ ಮಾಡಿಬಿಟ್ಟು ಸ್ಕೂಲ್ ಕಳಿಸ್ಬಿಟ್ಟು ಬಂದೆ. ಹೊಟ್ಟಿಲಿ ಯಾರು ಇಲ್ಲ, ಇರಿ ಐಕ್ಳೆ ಇರೋದು, ಅವು ಬಿಟ್ಟು ಇರಕ್ಕಿಲ್ಲ ನನ್ನ, ಅಳ್ತವೆ ಇರಿ ಬರ್ತೀನಿ. ಹಾಂ ಸರಿ ಕಣ್ಬೀಗ್ರೆ, ಸರಿ ಕತೆ. ಇಷ್ಟು ಗ್ವಾಗರಿತಾ ಇದ್ದೀರಿ, ಇನ್ನೊಂದು ದಿವಸ ಯಾವತ್ತಾರು ಬರ್ತೀವಿ ಬಿಡಿ, ಬೇಜ್ ಬೇಜಾರು ಮಾಡ್ಕೋಬೇಡಿ. ಅಣ್ಣವರು ಅವ್ರು ಬರ್ನಿಲ್ವಾ? ಅಯ್ಯೋ ಅವರು ನೀನು ಹೋಗಿ ಮೊದಲು ನೋಡ್ಕಬಾ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿವ್ನಿ, ಏನಾರು ಸೀರೆ ಗಿರಸಿದ್ರೆ ಬರ್ತೀನಿ, ಆಸ್ಪತ್ರೆ ಕರ್ಕೊ ಹೋಯ್ತೀನಿ ಅಂತ ಅಂತಿದ್ರು. ಅಯ್ಯೋ ಹಂಗೇನು ಇಲ್ಲ ಕಂತ ಕಳಿ, ಆಸ್ಪತ್ರೆ ಕರ್ಕೊ ಹೋಗಿದ್ದು. ಶೀತ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಕೆಪ್ಪಲು ಎಲ್ಲ ಬಂದ್ಬಿಟ್ಟದೆ, ಏನು ತೊಂದರೆ ಇಲ್ಲ ಅಂತಂದ್ರು. ಅವತ್ತೇ ಕರ್ಕೋಗಿದ್ದು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಬೀಗ್ರೆ ಕಳಿಸಿ ಒಂದು ನಾಲ್ಕು ದಿವಸ ಕರ್ಕೊ ಹೋಯ್ತೀನಿ, ಕರ್ಕೋಗ್ಬಿಟ್ಟು ಆಮೇಲೆ ಬೇಕಾದ್ರೆ ಕರ್ಕೊ ಬರೋದು. ಅಯ್ಯೋ ಅಂತಾನೆ ಶಿವರಾತ್ರಿ ಆದ್ಮೇಲೆ ಕಳ್ಸೋದು ಅನ್ಕೊಂಡಿದ್ದು. ಇರಿ ಒಂದು ಹಬ್ಬ ಅದೇ, ಅದ ಮುಗಿಸ್ಕೊಂಡು ಒಮ್ಮೆಗೆ ನೀವು ಬನ್ನಿ ಹಬ್ಬಕ್ಕೆ, ಹೇಳಕ್ಕೆ ಕಳಿಸ್ತೀನಿ ರವಿನ. ಇಲ್ಲಾಂದ್ರೆ ನಾನಾರು ಬರ್ತೀನಿ, ಇಲ್ಲ ಹೂವಾರು ಬರ್ತಾಳೆ. ಬಂದ್ಬಿಡಿ, ಬಂದ್ಬಿಟ್ಟು ಬೇಕಾದ್ರೆ ಇವಳು ಕರ್ಕೊಂಡು ಜೊತೆಗೆ ಹೋಗಿವ್ರಂತೆ. ಇನ್ನು ಸ್ವಲ್ಪ ಹಬ್ಬ ಅದೇ, ಮುಗಿಸ್ಕೊಂಡು ಹೋಗೋಕ್ಕಾಯ್ತದೆ. ಆಮೇಲೆ ಹೊಸ ಹೊಸ್ದಾಗಿ ಮದುವೆ ಆಗೋಳೆ, ಹೋಗಿ ದೇವ್ರಿಗೆಲ್ಲ ಪೂಜೆ ಮಾಡಿಸ್ಕೊಂಡೆಲ್ಲ ಬರಬೇಕು. ಅದು ಹಬ್ಬ ಆಗೋದು ಒಂದು ವಾರ ಕಂಡನುವೆ ದಿನ ಪೂಜೆ ಇರ್ತದೆ ದೇವಸ್ಥಾನದಲ್ಲಿ. ಅದಕ್ಕೆ ದಿನ ಹೋಗಿ ದೇವಸ್ಥಾನಕ್ಕೆಲ್ಲ ಪೂಜೆ ಗೀಜೆ ಎಲ್ಲ ಕೊಡ್ಬೇಕಲ್ಲ. ಆಮೇಲೆ ಅದು ಸಾರ್ಬಿಟ್ಟವ್ರೆ, ಎಷ್ಟು ಯಾವಾಗ ಏನು ಅಂತ. ಸಾರವತ್ತಲ್ಲಿ ಹಬ್ಬದ ದಿನವ ಯಾವತ್ತು ಅಂತ ಸಾರುತ್ತಿರಲ್ಲ, ಒಂದು ವಾರ ಮುಂಚೆಗ್ಲೆಯ. ಆಗ ಯಾರು ಇರ್ತಾರೆ ಊರಲ್ಲಿ ಅವ್ರ ಹಬ್ಬಕ್ಕೆ ಇರಲೇಬೇಕು, ಆಚೆ ಗೀಚೆಗೆ ಹೋಗಂಗಿಲ್ಲ. ಸಾರವತ್ತಿಗೆ ನಾವು ಸಿಗಾಕಬಿಟ್ವಲ್ಲ, ದೇವಿನೂ ಇದ್ಲು. ಇರಿ ಇನ್ನೊಂದು ದಿವಸ ಯಾವತ್ತಾರುವೆ ಬೇಕಾದ್ರೆ ಕರ್ಕ ಹೋಗಿವ್ರಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಅಯ್ಯೋ ಬೀಗ್ರೆ, ಎಂತ ಬೇಜಾರು ಬೇಜಾರು ಇಲ್ಲ ಏನೂ ಇಲ್ಲ, ಸುಮಾರು ದಿವಸ ಆಯಿತು. ಅದೇ ಕರ್ನಾಟಕ ಮುಗಿಸ್ಕೊ ಬಂದವರು ಇನ್ನು ಬರ್ನೇ ಇಲ್ವಲ್ಲ, ನಾವೇ ಬರ್ತೀವಿ ಬರ್ತೀವಿ ಅಂತ ಅದಕ್ಕೆ ಕರ್ಕೊಂಡ್ರೆ ಹೋಗೋದ ಅನ್ಕೊಂಡಿದ್ದೆ. ಅದು ಒಂದೆಲ್ಲ ಹುಷಾರು ಬೇರೆ ಇಲ್ಲ, ಅವ್ನು ನಾಲ್ಕು ದಿವಸ ಇರ್ಸ್ಕೊಂಡು ಒಬ್ರು ಕಳ್ಸೋದ ಅಂತ ಅನ್ಕೊಂಡೆ. ಈ ಥರ ಹೇಳಿದ್ರಲ್ಲ, ಅವ್ನು ಸರಿ ಕತ್ಬಿಡಿ. ಬೀಗ್ರೆ ಇಲ್ಲಕ್ಕಂತ ತಗೊಳ್ಳಿ, ನಿಮ್ಮ ಮಗಳು ಕೈಲಿ ಏನಾದ್ರು ಕೆಲಸ ಮಾಡಿಸ್ತಿದಾವ? ಏನು ಮಾಡ್ಸಿಲ್ಲ, ಬೇಕಾದ್ರೆ ನಿಮ್ಮ ಮಗಳನ್ನೇ ಕೇಳಿ. ಅಯ್ಯೋ ಬೀಗ್ರೆ, ನನಗನ್ನ ಹಾಂ ದೇವಿನೇ ಅಂದ್ಲು, ನಾನು ಏನು ಕೆಲಸ ಮಾಡಿಲ್ಲ ಕಣಪ್ಪ, ಪಾಪ ಅತ್ತೆನೇ ಮಾಡಿದ್ರು, ಅವ್ರಿಗೆ ಕೆಲಸ ಜಾಸ್ತಿ ಆಗ್ಬಿಟ್ಟದೆ, ನಾನು ಹುಷಾರಾಗಿಲ್ದು ಹುಷಾರು ಬ ತಪ್ಪುಟ್ನಲ್ಲ, ಅವತ್ತಿಂದ ಕೆಲಸ ಜಾಸ್ತಿ ಆಗ್ಬಿಟ್ಟದೆ ಅತ್ತೆಗೆ ಅಂತ ಅವಳೇ ಹೊಟ್ಟೆ ಉರ್ಕತ್ತಿದ್ಲು ಕತೆ.
ಕಿವುಡಕ್ಕವ್ರು ಬರ್ನೇ ಇಲ್ವಲ್ಲ? ಇಲ್ಲ ಇಲ್ಲ ಕತೆ ರೀ, ಹೋಯ್ತೀನಿ, ಹೋಗ್ಬಿಟ್ಟು ಕರಿತೀನಿ ಕತೆ. ಏ ಬೇಡಕತ್ ಬಿಡಿ, ನಾನೇ ಹೋಯ್ತೀನಿ. ಅಲ್ಲ ಹೋಗಿ ಕರೆದ್ರೆ ಚಂದವಾ, ನಾನೇ ಮಾತಾಡ್ಸ್ಕೊಂಡು ಹಂಗೆ ಹೋಯ್ತೀನಿ. ಎಲ್ಲ ಹೊಲ್ದಿಂದ ಬಂದಿದ್ದಾರ ಬಂದಿಲ್ವೋ ಅಂತ. ಇವತ್ತು ನಾನು ಅಟ್ಟಿದಕ್ಕೆ ಹೋಗಿಲ್ಲ, ಬಂದಿದ್ದಾರ ಬಂದಿಲ್ವೋ ಅಂತ ಗೊತ್ತೇ ಇಲ್ಲ ನನಗೆ, ಹೋಗಿಲ್ಲ ತಾಳಿ. ನೀವು ಬಂದ್ರಲ್ಲ ಮೊದಲು ಅಡುಗೆ ಮಾಡೋದ್ರಲ್ಲೇ ಕಾಲ ಕಳೆದಿತ್ತು. ಸಾರು ಹೆಂಗಿರೋದು? ಊಟ ಮಾಡಿ ಹಂಗೆ ನನ್ನ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದೀರಲ್ಲ. ಏ ಸಾರು ಬಗ್ಗೆ ಹೇಳ್ಬೇಕಾ, ಭಾರಿ ಚೆನ್ನಾಗಿ ಮಾಡ್ತಿದ್ದೀರಿ, ಅಮೃತ ಅಮೃತಂಗೆ ಮಾಡ್ತಿದ್ದೀರಿ ನೀವು. ಅಯ್ಯೋ ನಿಮ್ಮ ಅಷ್ಟು ಮಾಡಕ್ಕಿಲ್ಲ ಕಂತ ಕಳಿ, ಅವ್ವ ಅಂತ ಇರ್ತದೆ ಆಗಾಗ. ಸೀತಾ ಅವ್ರ ಮನೇಲಿ ಹುಸಿ ಚೆನ್ನಾಗಿ ಮಾಡಕ್ಕಿಲ್ಲ, ಭಾರಿ ಚೆನ್ನಾಗಿ ಮಾಡ್ತಾರೆ. ಹಾಗೆಲ್ಲವ ಇನ್ನೂ ಚೆನ್ನಾಗಿ ಮಾಡೋರು. ಹ್ಮ್ ಈಗ ಹಂಗ್ ರುಚಿ ಬರಕಿಲ್ಲ, ಆದ್ರೆ ಸೀತ ಮನೇಲಿ ಮಾತ್ರ ಭಾರಿ ಚೆನ್ನಾಗಿತ್ತು, ಮನೇಲಿ ಯಾರೋ ಮಾಡಕ್ಕಿಲ್ಲ ಅಂತ ಅಂತ ಇರ್ತದೆ. ಅಲ್ಲ ನೀವು ಮನೆಗೆ ಬೆಳ್ಕೊಂಡಿರೋದು ಸೊಪ್ಪು ಸೌದೆ ಎಲ್ಲನೂ ಇತ್ತಲ್ಲಿ ಬೆಳ್ಕೊಂಡಿದ್ದೀರಿ ಮಾರಕ್ಕಿರಕ್ಕೆ. ಇಲ್ಲಿಗೆ ಅಷ್ಟ ಪಾಟಿ ಓದ್ಕೊ ಬಂದಿದ್ದೀರಿ ನೀವು? ಅದು ಆ ಕಾಯಿ ಈ ಕಾಯಿ ಆಮೇಲೆ ಸೊಪ್ಪು ಸೌದೆ ಅಂತ ಮುಗುಲಂಗಿ ತಂದಿಂದನೂ ತಕ ಬಂದಿದ್ದೀರಲ್ಲ, ಏನು ಮಾಡಕ್ ತರಕ್ ಹೋದ್ರಿ? ನಮ್ಮ ಹಿತ್ಲಲ್ಲಿ ಇತ್ತಿಲ್ವಾ? ಏ ಅದು ಬೇರೆ ತಂದಿದ್ದೀರಿ, ಇಲ್ಲ ನಾವು ತರ್ನಿಲ್ಲ ಅಂತಿದ್ವಾ? ಬೀಗರು ಮನೆಗೆ ಬಂದೀನಿ, ಖಾಲಿ ಕೈಲಿ ಹೆಂಗೆ ಬರನೆ? ಅಲ್ಲ ಹೆಂಗೆ ಮನ್ಸೊಪ್ಪದು ಹಿತ್ಲಲ್ಲಿ ಎಲ್ಲ ಬಿಟ್ಟಿದ್ವಲ್ಲ, ತಾಳು ಮಗ್ಳುಗಾರ ಕೊಟ್ಬಿಟ್ಟು ಬರೋದ ಅನ್ಬಿಟ್ಟು ಹಂಗೆ ಬಂದೆ. ಏ ಬಿಡಿ, ನೀವಂತೂ ತಲೆಗೆಲ್ಲ ಕೆಡಿಸ್ಕೊಬಿಟ್ಟು ಏನೋ ಆಯ್ಕಿಲ್ಲ ಕತೆ. ಏನಿರೋದೆಲ್ಲ ನಿಮಗೆ ಕಿತ್ಕೊಬಂದು ಕೊಟ್ಬಿಟ್ಟು ನಾ ಹೊಸಸಿ ತಂದೀನಿ, ಏನೋ ನಮ್ಮ ಕೈಲಿ ಅಷ್ಟೇ ತಂದೀನಿ. ಸರಿ ಅಣ್ಣವ್ರು ಇಲ್ವಲ್ಲ, ಊಟ ಮಾಡ್ಕೊಂಡು ಮಾತಾಡ್ಸ್ಕೊ ಹೋಗೋದಂದ್ರೆ ಅವರು ಕಾಣ್ತಿಲ್ಲ. ಇವರು ರವಿ ಎಲ್ಲೋಯ್ತು? ಅವ ಅವರು ಬರ್ತಾರೆ ಇರು, ಮಾವನುವೆ ಅವರು ಬರ್ತಾರೆ, ಉಳ್ಕೊಂಡ್ರೆ ಉಳ್ಕೊತಿಲ್ಲ, ಕರ್ಕೊ ಬರ್ಬೇಕು ತಾನೆ ನೀನು. ಸರಿ ಬಿಡು ಅತ್ತಾಗೆ, ಏನೋ ಮೂರು ದಿವಸ ಆದಮೇಲೆ ಸರಿ ಬಾ. ಪಾಪ ಅಲ್ಲಿ ತಿಮ್ಮ ಪುಟ್ಟಿ ಇಬ್ಬರೇ ಇರ್ತಾರೆ, ಆಮೇಲೆ ಅವ್ರನ್ನೂ ಬಿಟ್ಬಿಟ್ಟು ಇರುವ ಅನ್ನೋಕ್ಕೂ ಆಯ್ಕಿಲ್ಲ, ನನಗೂ ಅನ್ನೋಕೆ ಬಾಯಿ ಬರೋಕಿಲ್ಲ. ಪುಟ್ಟಿನೂ ತಿಮ್ಮನೂ ನೀನು ಬಿಟ್ಬಿಟ್ಟು ಇರೋಕ್ಕಿಲ್ಲ, ರಾತ್ರಿ ಎಲ್ಲ ಅಳ್ತಾರೆ. ಸರಿ ಕಣವ, ಸರಿ ಕತೆ, ಹುಷಾರು, ಊಟ ಮಾಡು ನೀನು, ಹೆಂಗಿದದು ಹೇಳು. ಸೀತಾ ಬರ್ತೀನಿ, ಅವ್ನಿಗೆ ಬೇಕಾರೆ ಹಾಕೊಡು. ಕೂತ್ಕೊಳ್ಳಿ ಅತ್ತೆ. ಎಲ್ಲಾಕ ತಾಳು ಬರ್ತೀನಿ. ಅವ್ವ ಯಾಕೆ ಅಳ್ತೈತಿ ನೀನು? ಏನಾಯ್ತು? ನಿಮ್ಮಗ ಅಳ್ತಿಲ್ಲ ಕಣೆ ಮಗ, ಭಾರಿ ಖುಷಿ ಆಯ್ತದ ಕಣ್ಣೆ, ಇಂಥ ಅತ್ತೆ ಸಿಕ್ಕದೆ ಏನೋ ಕಣ್ಣೆ ಮಗ, ಎಲ್ಲವ ನಿನ್ನ ಕೈಲಿರೋದು, ಅಚ್ಚುಕಟ್ಟಾಗಿ ನೋಡ್ಕೊ. ನೀನು ಹೆಂಗೆ ನೋಡ್ಕೊತಿದ್ದಂಗೆ ಅಚ್ಚುಕಟ್ಟಾಗಿ ಅವರು ನೋಡ್ಕೋತಾರೆ. ಹಿಂದೆ ಇಲ್ಲ ಮುಂದೆ ಇಲ್ಲ, ಒಬ್ಬ ಮಗ ಒಬ್ಬ ಮಗಳು, ಅಚ್ಚುಕಟ್ಟಾಗಿ ನೋಡ್ಕೊ. ಹುಸಿ ಖುಷಿ ಆಗ್ಲಿಲ್ಲ ಕಣ್ಣೆ ಮಗ. ಬೇರೆಯವರು ನಿಮ್ಮ ಅಪ್ಪನ ಮನೇಲಿ ಏನು ಮಾಡಿದಾರು ಹಂಗೆ ಹಿಂಗೆ ಅಂತ ಆಡ್ತಾರೆ, ಇವರು ಒಂದು ಮಾತು ಇರ್ತಿಲ್ಲ ಕಣ್ಣೆ ಮಗ. ಅವ್ರ ಮನ್ಸರು ಕೂಡ ಅರ್ಥ ಮಾಡ್ಕೊಳಕ್ಕೆ ಎಷ್ಟು ದಿವಸ ಬೇಕು, ಒಂದು ಗಳಿಗೆ ಸಾಕು ಕತೆ. ನನಗಂತೂ ಭಾರಿ ಖುಷಿ ಆಯ್ತದೆ ಕತೆ ಮಗ. ಇಂಥ ಅತ್ತೆ ತಾಯಿಗಿಂತ ಹೆಚ್ಚು ಕಣ್ಣೆ ಮಗ, ನಾನು ನೋಡ್ಕೊಳ್ಳಿಲ್ಲ ಕಣ್ಣೆ ಮಗ. ನಿಮಗೆ ಉಸ್ಕಿ ಸರಿಲ್ಲ ಅಂದರೆ ಏನು ಮಾಡಿ ನಾನೇ ಹೊಂಟೋಗಿದ್ದೆ ಕೆಲಸ ಕೆಲಸಕ್ಕೆ. ನೋಡ್ಕೊ ಗಿಡ್ಕೊಳ್ಳಿ ನಿಮ್ಮನ್ನ ನೀವೇ ನೋಡ್ಕೊಳ್ಳಿ ಅಂದ್ಬಿಟ್ಟು ಕೆಲಸ ಕೊಟ್ಟೋಗ್ಬಿಡ್ತಿದ್ದೆ. ನಿಮ್ಮ ಅತ್ತೆ ಕೆಲ್ಸಕ್ಕೆ ಹೋಗ್ದಾನೆ ಅಟ್ಟಿಲಿ ನೋಡ್ಕೊತು ಅಂತಲ್ಲ, ಭಾರಿ ಸಂತೋಷ ಆಯಿತು ಕಣ್ಣೆ ಮಗ. ಸಮಾಧಾನ ಆಯಿತು, ಒಂದು ಸಮಾಧಾನ ನಂಬಿ ನಿನ್ನ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಸಮಾಧಾನ ಆಯಿತು. ಕೆಲವರು ಅಂತಿದ್ರು ಮದುವೆ ಆದಮೇಲೆ ಚೆನ್ನಾಗಿ ನೋಡ್ಕೊಳಕಿಲ್ಲ, ಅಪ್ಪನ ಮನೆ ಅಪ್ಪನ ಮನೆಯ, ಗಂಡನ ಮನೆ ಗಂಡನ ಮನೆಯ, ಏನು ನೋಡ್ಕೊಳಕಿಲ್ಲ ಅಂತ ಅಂತಿದ್ರು. ಆದ್ರೆ ಮಾ ಸುಳ್ಳು ಮಾಡ್ಬಿಟ್ರು ಕಣ್ಣೆ ಮಗ, ಒಸಿ ಖುಷಿ ಆಯ್ತಿಲ್ಲ.
ಅಚ್ಚುಕಟ್ಟಾಗಿರು. ಬೇಕಾದ್ರೆ ನಮ್ಮ ಮನೆಗೆ ಬರೋದೇ ಬೇಡ, ಬೇಕಾದ್ರೆ ನೀನು ಇಲ್ಲಿ ನೋಡ್ಕೊಂಡು ಮಾಡ್ಕೊಂಡು ಹೋಯ್ತೀವಿ. ಅಚ್ಚುಕಟ್ಟಾಗಿರು ನೀನು, ಮಾರಾಣಿ ಹಂಗಿರು. ಭಾರಿ ಚೆನ್ನಾಗಿದ್ದಿ ಕನ್ನೆ ಮಗ ನೀನೀಗ ಚೆನ್ನಾಗಿದ್ದಿ. ಹರೆ ಜರ ಬಂದವಲ್ಲ, ಅದಕ್ಕೆ ನೋಸಿ ಸೊರ್ಗ್ಬಿಟ್ಟಿದ್ದಿ, ಭಾರಿ ಚೆನ್ನಾಗಿದ್ದಿ. ಹುಸಿ ಖುಷಿ ಆಗಲಿಲ್ಲ ನೀನು ನೋಡ್ಬಿಟ್ಟು. ನಿಮ್ಮ ಅತ್ತೆ ಅಂತೂ ಭಾರಿ ಭಾವಿಸ್ತಾರೆ ಅಲ್ವಾ? ಅಲ್ಲ ಬಂದೀನಿ ಅಂತ ಗೊತ್ತಾದ ತಕ್ಷಣ ಬಾಡಿಗೆದ್ನೆಲ್ಲ ತರಿಸ್ಬಿಟ್ಟು ತರ ಬರ್ದ ಅಡುಗೆನೆ ಮಾಡ್ಬಿಟ್ಟಾರಲ್ಲ. ಒಬ್ಬ ಸರಿ ಕಣ್ಣೀರು ಒರ್ಸ್ಕೊ, ನಿನ್ನ ಹತ್ರ ನನಗೆ ಓಡ ಬರ್ತದೆ. ಇಂಥ ಸಣ್ಣ ಪುಟ್ಟಕ್ಕೆಲ್ಲ ನೀನು ಅಳ್ತಾ ಕೂತ್ಕೊತಿದ್ಯಲ್ಲ. ನಿಮಗ ಬಿಡು ಹೊಳಕಿಲ್ಲ, ನೀ ಸಂತೋಷವಾಗಿದ್ದೀಯಲ್ಲ ಯಾತಿ ಕಳನೆ ಬಿಡು. ಕಾವೇರಿಗೂ ಒಳ್ಳೆ ಮನೆ, ಒಳ್ಳೆ ಅತ್ತೆ ಸಿಕ್ಬಿಟ್ರೆ, ಒಳ್ಳೆ ಗಂಡ ಅತ್ತೆ ಮಾವ ಸಿಕ್ಬಿಟ್ರೆ ಸಾಕು ಕತೆ. ನೀನೇನು ಏನನ್ನು ಯೋಚನೆ ಮಾಡೋಕ್ಕಿಲ್ಲ, ಹಿಂದಕ್ಕೆ ಮುಂದಕ್ಕೆ ಯೋಚನೆ ಮಾಡೋಕ್ಕಿಲ್ಲ. ಇನ್ನು ಪುಟ್ಟಿನವೇ ತಿಮ್ಮನು ಅವರೇ ಅವ್ರು ದೊಡ್ಡವರ ಗಂಟವ್ರನ್ನ ನೋಡ್ಕೊಂಡು ಏನೋ ಇದು ಬಿಡ್ತೀನಿ ಕನ್ನೆ ಮಗ, ಇದು ಬಿಡ್ತೀನಿ. ನನಗಂತೂವೇ ಸಾಕು ಸಾಕಾಗೋಗಿತ್ತು ಕನ್ನೆ ಮಗ, ಸಾಕಾಯ್ತು. ಏನೋ ನನ್ನ ಮಗಳನ್ನ ಗೊತ್ತಿಲ್ಲ, ಪರಿಚಯ ಇಲ್ಲ, ಯಾರಿಗೂ ಕೊಡ್ತಾವನಿ, ದೊಡ್ಡವ್ರ ಮನೆ ಬೇರೆ ಹೆಂಗೆ ನೋಡ್ಕೊಂಡಾರೋ ಏನೋ ಅಂತ ಯೋಚನೆ ಇದ್ದಿದ್ದು. ಒಂದು ಕಡೆ ಒಂದು ಕಡೆ ಕಾಸ್ಕಾಗಿ ನಮ್ಮಂಗೆ ಅಲ್ದಾಡ್ಬಾರ್ದು ಪರ್ದಾಡ್ಬಾರ್ದು ಅಂದ್ಬಿಟ್ಟು ಕೊಟ್ಟೆ ಮನೆಗೆ. ಅಚ್ಚುಕಟ್ಟಾಗೂ ನೋಡ್ಕೊತವ್ರೆ, ಉಣ್ಣಕ್ಕೆ ತಿನ್ನಕ್ಕೆ ಏನು ಕೊರತೆ ಇಲ್ಲ. ಹಿಂಗೆ ಭಗವಂತ ಹಿಂಗೆ ಚೆನ್ನಾಗಿಟ್ಟಿರ್ಲಿ ನಿನ್ನ. ಬಾ ಮಗ ಊಟ ಮಾಡು ಬಾ. ಅವ ನೀನು ಊಟ ಮಾಡು, ನೀನೊಂದೆರಡು ಬೇಡ ಕೊಡೋಣ. ಅಯ್ಯೋ ಬೇಡ ಕಣವ, ಸಾಕು ಇವೆ ಸಾಕು. ಏನು ಬೇಡ ಅಂದ್ರೆ ಆಸೆಯ ಬೇಡ ಸಾಕು. ಕಿವುಡಕವ್ರು ನೋಡಗಂಟನೂ ಸಮಾಧಾನ ಇಲ್ಲ, ಹೊಸ ಮಾತಾಡ್ಸ್ಬೇಕು. ಆಮೇಲೆ ಏನು ಅನ್ಕೊಂಡರು ಎತ್ತ ಅನ್ಕೊಂಡರು ಬಂದವರು ಇಲ್ಲಿ ಗಂಟವ ಮಾತಾಡ್ಸಿಲ್ಲ ಇಷ್ಟೊತ್ತಾದ್ರೂ ಅನ್ಕೊಳಕಿಲ್ವಾ? ಯಾವ ಬಿಡು ತಲೆ ಕೆಡ್ಸ್ಕೊಬೇಡ. ಕಿವುಡಮ್ಮ ಹಂಗೇನು ಅನ್ಕೊಳಕಿಲ್ಲ, ನೀನು ಯಾಕೆ ಹಂಗೆ ಅನ್ಕತ್ತಿದ್ದಿ? ಕಿವುಡಮ್ಮ ಹಂಗೆ ಅನ್ಕೊಳಕಿಲ್ಲ, ಹೆಂಗೆಲ್ಲ ಅನ್ಕೊಂಡದ ಏನು ಅನ್ಕೊಳಕಿಲ್ಲ ಕತೆ. ಹೋಗೋವತ್ತಿಗೆ ಕರಿ, ನಾನುವೇ ಬರ್ತೀನಿ. ಸುಮಾರು ದಿವಸ ಆಯಿತು ನಾನು ಮಾಲಕವ್ರ ಮನೆಗೆ ಹೋಗಿ, ಹುಷಾರಿಲ್ವಲ್ಲ ಅವತ್ತಿಂದ ಇಲ್ಲೇ ಮನೆ ತವೆ, ಎಲ್ಲಿಗೆ ಹೋಗಿಲ್ಲ ನಾನು. ಅತ್ತಾಗಿತ್ತಾಗ ಎಲ್ಲಿಗೆ ಹೋಯ್ಕಿಲ್ಲ, ಇಲ್ಲೇ ಇರ್ತೀನಿ. ಮಾಲಕವ್ರ ಮನೆಗೆ ಹೋಯ್ಕಿಲ್ಲ, ಮಾಲಕ ಬರ್ತದಲ್ಲ ಆಗ ಮಾತಾಡ್ಸ್ತೀನಿ ಅಷ್ಟೇ. ಮಗ ಮನೆ ಏನು ಹೊಂದಾಣಿಕೆ ಆಯ್ತಾ? ಅತ್ತೆ ಮಾವ ಗಂಡ ಎಲ್ಲ ಹಿಂಗೆ? ಅವ ನೀನೇ ನೋಡ್ತಾ ಇದೆಯಲ್ಲ, ಅತ್ತೆ ಒಂದು ಮಾತಾಡಕ್ಕಿಲ್ಲ. ಅರೆ ಏನಾರು ಮಾಡಿದ್ರೆ ನಾನು ಏನು ಮಾಡೋಕ್ಕಿಲ್ಲ, ಅತ್ತೆ ಕೇಳ್ಬಿಟ್ಟೆ ಮಾಡೋದು. ಮನೆಯಿಂದ ಆಚೆಗೆ ಒಂದು ಹುಲ್ಕಡ್ಡಿ ಕೊಡಬೇಕು ಅಂದ್ರೆ ಅತ್ತೆಯಿಂದ ಅತ್ತೆನೇ ಕೇಳೋದು. ಕಣ್ಮಗ ಹ್ಞೂ ಹಿಂಗಿರ್ಬೇಕು. ನಿಮ್ಮತ್ತೆ ಗೊತ್ತಿಲ್ಲದೇ ಯಾವ ಕೆಲಸ ಮಾಡಕ್ಕೆ ಹೋಗ್ಬೇಡ ಆಯ್ತಾ? ಮನೆ ವಸ್ತು ಅಂತೂ ನೀನು ತೆಗ್ದು ವಸ್ತುಲಿಂದ ಆಚೆ ಮಾಡ್ಕೊಕ್ ಹೋಗ್ಬೇಡ ಕಣ್ಮಗ, ಎಲ್ಲನೂ ಕೇಳ್ಕೊಂಡೆ ಮಾಡು. ಹಾಂ ಆಮೇಲೆ ಹೆಂಗೆ ರವಿ? ಏ ಅವ್ರಿಗೆ ಓಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣವ, ಹುಷಾರಿಲ್ವಲ್ಲ, ನೀನು ಕೆಲಸ ಗಿಲ್ಸ ಏನು ಮಾಡಬೇಡ, ಕೆಲಸ ಇವತ್ತಿಲ್ಲ ನಾಳೆಗೆ ಮಾಡ್ಕೋಬೋದು, ಮೊದಲು ನೀನು ರೆಸ್ಟ್ ಮಾಡು, ಆಮೇಲೆ ಬೇಕಾದ್ರೆ ಕೆಲಸ ಗಿಲ್ಸ ಎಲ್ಲ ಮಾಡ್ಬೋದು ಅಂತ ಅವರು ಒಸಿ ಹೇಳಿಲ್ಲ. ಅವರೇ ಬಂದು ಕರ್ಕೊ ಹೋಗಿದ್ರು, ಎಲ್ಲನೂ ಅವರೇ ಕರ್ಕೊ ಹೋಗ್ಬಿಟ್ಟು ಎಲ್ಲನೂ ಅವರೇ ಆಸ್ಪತ್ರೆಗೆಲ್ಲ ತೋರಿಸಿದ್ರು. ಒಂದು ಸಾವಿರ ಕಂಟು ಖರ್ಚಾಯಿತು ಕಣವ. ಏನು ಮಗ ಒಂದು ಸಾವಿರ ಖರ್ಚಾಯ್ತಾ ಬರೀ ಜ್ವರ ಬಂದಿರೋದಕ್ಕೆ? ಹ್ಞೂ ಕಣವ, ಪ್ರೈವೇಟು ಕರ್ಕೋಗಿದ್ರು. ಅಲ್ಲೇ ನಮ್ಮ ಊರಲ್ಲಿ ಪಕ್ಕದಲ್ಲಿ ಅಚ್ಚುಕಟ್ಟಾಗಿ ನೋಡೋಕಿಲ್ಲ, ಗೌರ್ಮೆಂಟಲ್ಲಿ ಅವರು ಏನು ಬೇಕಾಬಿಟ್ಟು ಕೆಲಸ ಮಾಡ್ತಾರೆ, ಚೆನ್ನಾಗಿ ನೋಡತ್ತವ. ಇನ್ನೊಂದು ಹೆರಿಗೆ ಆಸ್ಪತ್ರೆ ಇದೆ ಹೊಸ ದೂರದಲ್ಲಿ, ಅಲ್ಲಿ ದೂರ ಆಯ್ತದೆ ಅಂದ್ಬಿಟ್ಟು ಪ್ರೈವೇಟಲ್ಲಿ ಚೆನ್ನಾಗಿ ನೋಡ್ತಾರೆ ಅಂದ್ಬಿಟ್ಟು ಕರ್ಕೋಗಿದ್ರು. ಮಾತ್ರೆ ಗೀತ್ರೆ ಹಾಲ್ಗಾಗ ಕುಡಿಯೋ ಪೌಡ್ರು, ಆಮೇಲೆ ಕೆಮ್ಮಲದು ಸಿರಪು ಎಲ್ಲ ತಂದು ಕೊಟ್ಟಿದ್ರು. ಆಮೇಲೆ ಹಣ್ಣು ಹಂಪ್ಲು ಎಲ್ಲನೂ ತಂದು ಕೊಟ್ಟಿದ್ರು ಕಣವ, ಏನೂ ತೊಂದರೆ ಇಲ್ಲ. ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಆಮೇಲೆ ಇವ್ರನ್ನ ಚೆನ್ನಾಗಿ ನೋಡ್ಕೊ, ಇವಳ ರುಕ್ಮಿಣಿ ತಿಮ್ಮ ಅವರೆಲ್ಲ ಚೆನ್ನಾಗಿ ನೋಡ್ಕೊ, ಅಪ್ಪನೂ ಚೆನ್ನಾಗಿ ನೋಡ್ಕೊ. ಇನ್ನೇನು ಮಾಡಿ, ಅಪ್ಪ ಹಂಗೆ ಅಲ್ವಾ, ನೀನು ಸುಮ್ಮನೆ ಜಗಳಕ್ಕೆ ಹೋಗ್ಬೇಡ, ಇದ್ದಂಗಿರ್ಲಿ, ಇನ್ನೇನು ಮಾಡೋಕ್ಕಾಗದು.
ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ?
ನೋಡಿ ಹಿಂಗೀವಿ ಎಲ್ಲರೂ ಕರ್ಕೊಬರ್ಬೇಕು ತಾನೆ ಮಾವವ್ರನ್ನ, ಆಮೇಲೆ ರುಕ್ಮಿಣಿನ ಇಟ್ಲನ್ನೆಲ್ಲ ಕರ್ಕೊಬರ್ಬೇಕು ತಾನೆ.
ಯಪ್ಪ ಇದೆಯಾ ಸೀತನ್ಗೂ ಹುಷಾರಿಲ್ಲ ಅಂದ್ರಲ್ಲ, ಅದಕ್ಕೆ ನೋಡ್ಕೊ ಹೋಗೋದು ಅಂದ್ಬಿಟ್ಟಂಗೆ ಆತಾತ್ರವಾಗಿ ಬಂದ್ಬಿಟ್ಟೆ.
ಏ, ಹೋಗ್ಲಿ ಬಿಡಿ ಅತ್ತಾಗಿ, ಇನ್ನೊಂದು ಸ್ವಲ್ಪ ಬಂದಾಗ ಕರ್ಕೊಬರೀವ್ರಿ, ಉಳ್ಕೊಳ್ಳಿ ಒಂದು ನಾಲ್ಕು ದಿವಸ ಹೋಗಿವ್ರಿ.
ಏ, ಹೂವು ಎಲ್ಲಿ ಉಳ್ಕೊಳೋದು? ಈ ಊಟ ಮಾಡ್ಕೊ ಓದೋದಂತೆ.
ಏ, ಎಂತ ಓದಿರಿ, ಉಳ್ಕೊಳ್ಳಿ, ನೀನಾರು ಹೇಳು ಸೀತ, ಉಳ್ಕೊಳ್ಳಿ.
ಅಲ್ಲ, ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ನಾನೇನೋ ಹೂವನ್ನ ಹೋಗಿ ಅಂದನ? ಅಲ್ಲಿ ಕಾವೇರಿನುವೆ ಪುಟ್ಟಿ ತಿಮ್ಮನೆಲ್ಲ ಬಿಟ್ಬಿಟ್ಟು ಬಂದದಲ್ಲ, ಅದಕ್ಕೆ ಅವ್ರು ಇರಕ್ಕಿಲ್ಲ ಹೂವನ್ ಬಿಟ್ಬಿಟ್ಟು.
ಏನಾರು ಬೇಕಾದ್ರೆ ಹಾಕೊಡು, ಏನಾರು ಬೇಕಾದ್ರೆ ಹಾಕಿಸ್ಕೊತೀನಿ. ನಾಚ್ ಗಿಚ್ಕೊಳಕ್ಕೆಲ್ಲ ಹೋಗ್ಬೇಡಿ ನೀವು, ಹೊಚ್ಕಡೆ ಹಾಕಿಸ್ಕೊಂಡು ನಿಮ್ಮ ಮನೆಗೆ ಊಟ ಮಾಡಿ. ಹೂವು ಎಲ್ಲ ಸೀತಾ?
ಇಲ್ಲ ತಗೋಯ್ತು, ಟೀ ಮಾಡಿ ಕೊಡೋಣ. ಮಾವ ಎಲ್ಲೋದ್ರು?
ಯಪ್ಪ, ಸಕಟಾಗ್ತಾ ಇದೆ ಈಗ, ಏನು ಬೇಡ, ಆಮೇಲೆ ಬರ್ತೀನಿ ತಾಳು.
ನಿಮಗ ಮುರಿಯೋದಸ್ತಕನ್ ಮಗ ನೋಡು, ಹಿಂಗೆ ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ಶಿಸ್ತಲ್ಲಿ ಹೋಗ್ಬಿಟ್ರು ನಿಮಗೆ. ಭಾರಿ ಒಳ್ಳೆ ಮನ್ಸಕ ನಿಮಗೆ, ಭಾರಿ ಒಳ್ಳೆ ಮನ್ಸು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರ್ತದ ಮತ್ತೆ.